ಬಜ್ಜೆ, ಏ ಬಜ್ಜೆ, ಅಣಿ ಆದ್ರಾ?
ಹ್ಞೂ ಹ್ಞೂ ಆಯ್ತು ಇರು ಮಾರಯ್ಯ, ಬಂದೆ. ನಂದೇನೋ ಆಯ್ತು, ನಿನ್ನ ಮಗಂದೇನೋ ಇನ್ನೂ ಆಗ್ಲಿಲ್ವೇನೋ ಕೇಳು ನೋಡು.
ಆಯ್ತು ಆಯ್ತು, ನಾನು ಬಂದೆ ಕಣ, ಸುಮ್ನಿರವ.
ಎಲ್ ಮಾರಯ್ಯ, ಇನ್ನ ನಿನ್ನ ಮಗಳು ಅಳಿಯನೇ ಬರ್ಲಿಲ್ವಲ್ಲ? ಏನು ಹಂಗೆ ಬಂದಾರೋ ಇಲ್ಲೇ ಬಂದಾರೋ ಕಾಣಿ.
ಏ, ಮನೆಗೆ ಬರೋಕೆ ಹೇಳಿದೀನಿ ಕಣ, ಸುಮ್ನಿರವ, ಬರ್ತಾರೇನೋ ಕಣ.
ಬಂದ ಬಂದ ಕಣವ, ನಾವು ಬಂದೋ.
ಮಗ್ಗ, ಅಳಿಯಂದ್ರೆ ಇವಾಗ ಬಂದ್ರಾ? ಹ್ಞೂ ಮಾವ, ಈಗ ಬಂದ.
ಓಹೋ, ಏನು ನಮ್ಮ ಹಿಂಗೆಗೌಡ್ರು ಗಂಡ ಹೋಗವ್ರೆ, ಚೆನ್ನಾಗಿ ಕಾಣ್ತಾವನ ಅಲ್ವೇನೆ ಚೆಲ್ವಿ?
ಹ್ಞೂ ಹ್ಞೂ, ಮದ್ವೆನೇ ಬೇಡ ಅಂತಿದ್ದರು, ಗಂಡಾಗಿ ನಿಂತ್ಬಿಟ್ಟವ್ರಪ್ಪ.
ಓ ಹೌದೇನೋ, ಮದ್ವೆ ಬೇಡವಾ ಹಂಗಾರೆ? ಮತ್ತೆ ಹೆಣ್ಣು ನೋಡೋದೇನ್ಕಪ್ಪ?
ಏ, ತಮಾಷೆಗೇನೋ ಅಂದೆ, ಸುಮ್ನಿರೇ ಅಕ್ಕ. ಆಯ್ತು ಆಯ್ತು, ನಡೀರಿ, ಹೊತ್ತಾಯ್ತು, ಹೋಗೋಣ. ಶಾಮಣ್ಣ ಅಲ್ಲೇ ಮುಂದೆನೆ ಹೋಗಿರ್ತಾರಂತೆ. ಆರು ಜನ ಆಗೋಯ್ತೀವಿ, ನಾವು ಐದು ಜನ ಆಯ್ತೀವಲ್ಲ, ಹೋಗೋಣ ನಡೀರಿ. ಚೆನ್ನಿ, ಎಲ್ಲ ಅಣಿ ಐತೆ? ಸಣ್ಣವ ಅಣಿಯಾಗಿದ್ದಾಳೆ.
ಹ್ಞೂ, ಎಲ್ಲ ಅಣಿ ಆಗದೆ.
ಗೌಡ್ರೆ, ಗೌಡ್ರೆ! ಓ, ಬನ್ನಿ ಬನ್ನಿ ಶಮಣ್ಣ, ಬನ್ನಿ. ನಾನು ಮುಂದೆ ಬಂದೆ, ಅವ್ರು ಬತ್ತಾವ್ರೆ. ಅದೇ ಆರು ಜನ ಆಗೋಯ್ತೀವಿ ಅಂದ್ಬಿಟ್ಟು ನಾನು ಮುಂದೆ ಬಂದ್ಬಿಟ್ಟೆ, ಅವರ ಐದು ಜನ ಬತ್ತಾವ್ರೆ. ಹ್ಞೂ ಆಯಿತು, ಬನ್ನಿ, ಬರಲಿ, ಬನ್ನಿ ಬನ್ನಿ. ನಮಸ್ತೆ ಗೌಡ್ರೆ, ಈಗ ಬಂದ್ರಾ? ನಮಸ್ಕಾರ ಗೌಡ್ರೆ. ಹ್ಞೂ, ಇವಾಗ ತಾನೇ ಬಂದು. ಬನ್ನಿ ಬನ್ನಿ, ಎಲ್ಲ ಕುತ್ಕೋ ಬನ್ನಿ.
ಅಕ್ಕ ಬಂದ್ರಕ್ಕ, ಕುತ್ಕೊಳ್ಳಿ.
ಮಗ ಸಣ್ಣ, ನೀರು ತಗೋಬರವಾ. ಮಗ, ನಿನ್ನ ಹೆಸ್ರೇನವಾ?
ಸಣ್ಣಮ್ಮ ಅಂತ. ಕಣ್ಣು ಕಣ್ಣು ಕಲೆತಾಗ ಮನಸ್ಸು ಉಯ್ಯಾಲೆಯಾಡಿದೆ ತೂಗಿ, ಮನಸ್ಸು ಉಯ್ಯಾಲೆಯಾಡಿದೆ ತೂಗಿ, ಲಲಲ ಲಲಲ ಲಲ ಲಲ. ಮಗ, ಕಾಪಿ ತಗೋ ಬರಗ್ರವ.
ಗೌಡ್ರೆ, ಕಾಪಿ ಗಿಪಿ ಎಲ್ಲ ಏನು ಬೇಡ ಬೇಡ. ಯಾಕೆ ಗೌಡ್ರೆ ಬೇಡ ಅಂತಿದ್ದೀರಿ? ಇಲ್ಲ ಗೌಡ್ರೆ, ನಾವು ಹೆಣ್ಣು ಒಪ್ಪಿಗೆ ಆಗಂಟ ಏನು ಕುಡಿಯಕ್ಕಲ್ಲ ಕಣ, ಸುಮ್ಕಿರಿ. ಮಾತುಕತೆ ಪಡ್ ಮಾತುಕತೆ, ಹೆಣ್ಣು ಒಪ್ಪಿಗೆ ಆಗೋದು ಬಿಡೋದು ಎರಡನೇ ವಿಚಾರ. ಒಬ್ರು ಮನೆಗೆ ಬಂದಮೇಲೆ ಅವ್ರ ಆತಿಥ್ಯನ ಸ್ವೀಕರಿಸ್ಬೇಕು ಅಲ್ವಾ ಗೌಡ್ರೆ? ಇಲ್ಲ ಗೌಡ್ರೆ, ನಮ್ಮ ಕಡೆ ಹಂಗೇನೆ, ಹೆಣ್ಣು ಒಪ್ಪಿಗೆ ಆಗಂಟ ನಾವೇನು ಕುಡಿಯಲ್ಲ ಅವ್ರ ಮನೇಲಿ. ಹೋಗ್ಲಿ ಬಿಡಿ ಗೌಡ್ರೆ, ಅವ್ರವ್ರ ಆಚಾರ ವಿಚಾರ ಸಂಪ್ರದಾಯ ಹೆಂಗೆಂಗಿರ್ತದೋ ಹಂಗೆ ನಡ್ಕೊಳ್ಳಿ. ಹೆಣ್ಣು ಒಪ್ಪಿಗೆ ಆದ್ಮೇಲೆ ಹೋಗೋದು ಬರೋದು ಕುಡಿಯೋದು ತಿನ್ನೋದು ಇದ್ದೇ ಇರ್ತದೆ, ತಲೆ ಕೆಡ್ಸ್ಕೊಬೇಡಿ ಬಿಡಿ.
ಸಣ್ಣ ಹುಡುಗ ನಿನ್ ನೋಡ್ಕೊಂಡು ನಗ್ತಾನೆ ನೋಡೆ.
ಏಯ್, ಸುಮ್ಮನೆ ನಿಂತ್ಕೊಳ್ಳೆ ಚಿಕ್ಕಿ.
ನೋಡ್ರೆ, ಎಲ್ಲ ಗಂಡ್ಮಕ್ಳು ಕಾಣ್ತಾ ಇಲ್ಲ. ಕೃಷಿ ಇಲಾಖೆಯಿಂದ ಸ್ಟೋರ್ ಮಾಡಿದ್ರು, ಅಲ್ಲಿಗೆ ಹೋಗವ್ರೆ ಗೌಡ್ರೆ ಅವರು.
ಗಂಡ್ಮಕ್ಳಿಗೆ ಮದ್ವೆ ಆಗಿಲ್ವ ಇನ್ನ? ಆಗದೆ ಅಕ್ಕ, ಎರಡು ಅವಳಿ ಜೋಳಿ ಗಂಡ್ಮಕ್ಳು ನಮ್ಗೆ.
ಓ, ಮದ್ವೆ ಮಾಡ್ಬಿಟ್ಟಿದ್ದೀರಾ ಹಂಗಾರೆ? ಯಾವ ಊರವು ಹೆಣ್ಮಕ್ಳು? ನೆಂಬಾಕ್ನಳ್ಳಿ ಗೌಡ್ರೆ, ನಮ್ಮ ನಂಟ್ರೆಯ ದೂರ ಸಂಬಂಧದವರು ಅವರು. ಅವಳಿ ಜೋಳಿ ಹೆಣ್ಮಕ್ಳೇನೆ, ಅವ್ರನ್ನೇ ಮದ್ವೆ ಮಾಡ್ಕೊಂಡಿದೀವಿ.
ಓಹ್, ಅವಳಿ ಜೋಳಿಗೆ ಅವಳಿ ಜೋಳಿ ಹೆಣ್ಮಕ್ಳನೆಯಾ? ಹ್ಞೂ ಅಕ್ಕ, ಅವಳಿ ಜೋಳಿನೇ. ಸೊಸೆದಿರು ಕಾಣ್ತಾ ಇಲ್ಲ, ಎಲ್ಗೂ ಹೋದ್ರು? ಅಕ್ಕ, ಬಾಣ್ತಿರು ಮಕ್ಕಳಾಗವೆ ಇಬ್ರಿಗೂ, ಒಂದು ಹೆಣ್ಣು ಒಂದು ಗಂಡು ಒಬ್ಬೊಬ್ಳಿಗೆ. ಅವರು ಆ ಅಪ್ಪನ ಮನೆಯಲ್ಲ ಅವ್ರೆ, ಮೂರು ಮೂರು ತಿಂಗಳಾಗದೆ ಅಲ್ಲೇ ಅವ್ರೆ. ಓ ಹೌದೇ?
ದೊಡ್ಡ ಮಗಳನ್ನ ಯಾವ ಊರು ಕೊಟ್ಟಿದ್ದೀರಿ ಗೌಡ್ರೆ? ನಮ್ಮ ಅಕ್ಕನ ಮಗನ್ಗೆ ಮದುವೆ ಮಾಡ್ಕೊಂಡಿದ್ದೀವಿ. ಅವರು ಇದೇ ಊರಲ್ಲೇ ಇರೋದು. ನಮ್ಮ ಅಕ್ಕನೂ ಇದೇ ಊರಿಗೆ ಕೊಟ್ಟಿದ್ದು. ನಮ್ಮ ಅಕ್ಕ ಇಲ್ಲ, 5 ವರ್ಷ ಆಯಿತು ತೀರೋದ್ರು. ಇಲ್ಲೇ ನಮ್ಮೂರಲ್ಲೇ ಇರೋದು ಅವ್ರು. ನಿಮ್ಮ ಮಗ ಯಾವ ಊರು ಕೊಟ್ಟಿದ್ದೀರಿ ಗೌಡ್ರೆ? ಅಕ್ಕೂರು ಕೊಟ್ಟಿದ್ದೀವಿ ಗೌಡ್ರೆ. ಓ, ಎಲ್ಲ ಇಲ್ಲೇ ಹತ್ರಕ್ಕೇನೆಯೇ? ಹ್ಞೂ, ಹತ್ರನೇ ಆಯ್ತು ಕಣ, ಬನ್ನಿ ಗೌಡ್ರೆ.
ನನಗೆ ನಿಮ್ಮ ಮನೆ ದೇವ್ರು ಯಾವುದು? ಗಂಡೇವ್ರು ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ, ಹೆಣ್ದೇವ್ರು ನಂಬಾಕ್ನಲ್ಲಿ ಪಟ್ಲುದಮ್ಮ. ಓ, ಮೇಲ್ಕೋಟೆನಾ? ಹ್ಞೂ ಅಕ್ಕ.
ನಿಮ್ಮ ಮನೆದೇವ್ರು ಯಾವುದು ಗೌಡ್ರೆ? ನಮ್ದು ವೈದ್ಯನಾಥೇಶ್ವರ ಮತ್ತೆ ಮಾಸ್ತಮ್ಮ ಮದ್ದೂರಮ್ಮ. ಮದ್ದೂರಲ್ಲಿರೋದಲ್ವಾ? ಹ್ಞೂ, ಮದ್ದೂರದೇನೆಯ. ಹ್ಞೂ, ಸರಿ ಗೌಡ್ರೆ, ಹೆಸ್ರು ಬಲ್ಲ ಕೇಳ್ಬಿಟ್ಟು ಹೇಳ್ರಿ.
ಮಗ, ನಿನ್ನ ಹೆಸ್ರೇನವ? ಚೆಲ್ವಮ್ಮ ಅಂತ. ಮಕ್ಳಿದ್ದವೆ? ಹ್ಞೂ ಅಮ್ಮ, ಒಂದ್ ಹೆಣ್ಣು ಒಂದ್ ಗಂಡು ಮಗ ಅವೆ. ಸರಿ ಸರಿ.
ಸರಿ ಗೌಡ್ರೆ, ನಾವಿನ್ ಬರ್ತೀವಿ. ಸರಿ ಆಯ್ತು, ಹೆಸ್ರು ಬಲ್ಲ ಬಂದ್ರೆ ಏಳ್ ಕಳಿಸಿ, ಬಂದು ನೋಡ್ಕೊ ಬರ್ತೀವಿ ನಾವು. ಹ್ಞೂ ಆಯ್ತು, ನಮ್ಮ ಅಳಿಯಾರು ಇಲ್ಲೇ ಕೇಳ್ಬಿಟ್ಟು ಬಂದು ಹೇಳ್ತಾರೆ. ಬಂದರೆ ಬರೂರಂತೆ ಬಿಡ್ರಿ. ಸೋಮವಾರ ಇಲ್ಲ ಬುಧವಾರನಾರ ಬರ್ರಿ. ಸರಿ ಗೌಡ್ರೆ, ಏಳ್ ಕಳಿಸ್ರಿ ಯಾವುದು ಹೆಂಗೆ ಅಂತ, ಆಮೇಲೆ ನೋಡೋಣ. ಸರಿ ಆಯ್ತು, ಹೊರ್ಡ್ತೀವಿ.
ಅಕ್ಕ ಇರ್ರಿ, ಕುಂಕುಮ ಕೊಟ್ಟೆನು, ತಗೊಳ್ರಿ ಅಕ್ಕ. ಹ್ಞೂ, ತಗೊಂಡೆ ತಗೊಂಡೆ ಬಿಡ್ರಿ. ಮಗ ತಗೊಳವಾ? ಹಾಂ, ತಗೊಂಡೆ ತಗೊಂಡೆ.
ಸರಿ ಗೌಡ್ರೆ, ನಾವಿನ್ ಬರ್ತೀವಿ. ಗೌಡ್ರೆ ಬರೋದಾ? ಹ್ಞೂ ಆಯ್ತಾಯ್ತು, ಹೋಗ್ಬಿಟ್ಟು ಬನ್ರಿ. ಯಾವ್ದಕ್ಕೂ ಹೇಳ್ ಕಳ್ಸ್ರಿ, ಬರ್ತೀವಿ.
ಕಣ್ ಚೆನ್ನಾಗದೆ ಅಲ್ವ ಮರಯ್ಯ?
ಹ್ಞೂ, ಚೆನ್ನಾಗದೆ, ಒಪ್ಪಿಗೆ ಆದ್ರೆ ಮಾಡುವ ಬಿಡು. ಗೌಡ್ರೆ, ಹೆಂಗದೆ ಹೆಣ್ಣು? ಹ್ಞೂ, ಚೆನ್ನಾಗದೆ ಚೆನ್ನಾಗದೆ ಶಮಣವ್ರೆ.
ನಮ್ ನಿಂಗೆಗಳನ್ಗೆ ಒಳ್ಳೆ ಜೋಡಿ.
ಮಾವ ಒಳ್ಳೆ ಜನನೇಯ. ಚೆನ್ನೇಗೌಡ್ರ ಬಗ್ಗೆ ನಾನು ಕೇಳಿದೆ. ಅವ್ರ ಮಕ್ಕಳು ಸುದ ಚೆನ್ನಾಗಿ ಒಳ್ಳೆಯವರೇನೇ, ಎಲ್ಲ ವ್ಯವಸಾಯ ಮಾಡಿಕೊಂಡು ಚೆನ್ನಾಗಿ ಒಯ್ತವ್ರಂತೆ. ನೋಡ್ರಿ, ಹೆಸ್ರು ಬಲ ಬಂದರೆ ಮಾಡ್ಕೊಳ್ಳುವ ಆತಗೆ.
ಆಯ್ತದೆ.
ದೊಡ್ಡವಳಿಗೆ ಬಸಿ ಅಲ್ಲುಬ್ಬು, ಈ ಹುಡುಗಿ ಚೆನ್ನಾಗದೆ. ನಮ್ಮ ನಿಂಗೆ ಕೊಡನ್ಗೂ ಅವಳಿಗೂ ಚೆನ್ನಾಗಿ ಜೋಡಿ ಆಯ್ತದೆ ಅಲ್ವೇ? ಹ್ಞೂ ತಾನೆಯ. ನೋಡ್ರಿ, ಹೆಸ್ರು ಬಲ ಬಂದ್ರೆ ಮಾಡ್ಬಿಡುವ.
ಹ್ಞೂ, ಕೇಳ್ಕ ಬತ್ತೀನಿ ಹೆಸ್ರು ಬಲನ. ತಾಳಪ್ಪ, ಫಸ್ಟು ಹುಡುಗನ್ಗೆ ಒಪ್ಕೆನೆ ಕೇಳ್ಬಿಡುವ. ಏ, ಇದೇನಪ್ಪ ಹಿಂಗಂದಿ? ನನಗೂ ಒಪ್ಕೆ ಆಗದೆ ಕಣ, ಕೇಳ್ಕ ಬರೋಗು ಬಿರ್ಬಿನೆ. ಅವ್ನು ಯಾರಲ್ಲ, ಮದುವೆನೇ ಆಗಲ್ಲ, ಏನ್ ಕೀಗ್ಲೆ ಅಂತಿದ್ದೋ, ನಾಲ್ಕು ಕೇಳ್ಕ ಬರೋಕೆ ಹೆಸ್ರು ಬಲ್ಲಲ್ಲ ಅಂತವನೇ.
ಓಹೋ, ಆಗಲ್ಲ ಅಂತಿದ್ದೇನಪ್ಪ ಅವನು.
ಉಕ್ಕಂಡ್ ಮಗ ಏನ್ ಕೀಗ್ಲೆ, ಮಾಡಕ್ ಕೆಲ್ಸಿಲ್ವೇ ಅಂತೆಲ್ಲ ಅಂತಿದ. ಏನೋ ಸುಮ್ಮನೆ ಅನ್ನಪ್ಪ ನಾಮಕಾವಸ್ಥೆಗೆ.
ಕಳ್ಳನ್ ಮಗ್ನೆ.
ಮಾವ, ಹೆಸ್ರು ಬಲ್ಲನ ನಾನೇ ಕೇಳ್ಕೊ ಬರ್ತೀನಿ. ಇವರು ಗಂಗೋಡಿಲಿ ಚಿಕ್ಕುಡಪ್ಪ ಅವರಲ್ಲ, ಅವ್ರನ್ನ ಕೇಳ್ಕೊ ಬರ್ತೀನಿ. ಹೆಸ್ರುದು ಅದೆಲ್ಲ ಬರ್ಕೊಡ್ರಿ, ಕೇಳ್ಕೊಬಂದು ನಾನೇ ಅವ್ರಿಗೆ ತಿಳಿಸ್ತೀನಿ ಯಾವತ್ಕೂ. ಹೋಗ್ಲ ಮಗ, ಬರ್ಕೊಡು ಎಲ್ಲನೂ. ಮನೆ ದೇವ್ರುಗಳ ಹೆಸ್ರು, ನಿನ್ನ ಹೆಸ್ರು, ಹೆಣ್ಣು ಹೆಸ್ರು ಎಲ್ಲನೂ ಬರ್ಕೊಡು. ಹ್ಞೂ ಸರಿ ಕಣಪ್ಪ, ಆಯಿತು, ಬರ್ಕೊಡ್ತೀನಿ ಬಿಡು. ಹ್ಞೂ ಸರಿ ಗೌಡ್ರೆ, ಆಯಿತು, ಕೇಳ್ಬಿಟ್ಟು ಹೇಳ್ರಿ. ನಿಮ್ಮ ಅಳಿಯಾರೇ ತಿಳಿಸ್ತಾರಂತಲ್ಲ, ತಿಳಿಸ್ಲಿ. ನನಗೂ ತಿಳಿಸಿ, ಅವ್ರು ಯಾವತ್ತು ಬರ್ತಾರೆ ಹೇಳ್ರಿ, ಬರ್ತೀನಿ. ಹೆಸ್ರು ಬಲ್ಲ ಬಂದರೆ ಹೇಳ್ ಕಳಿಸ್ತೀನಿ. ಬರೋರಂತೆ, ಅವರು ಬಂದು ಹೋಗ್ಲಿ, ಆಮೇಲೆ ನೋಡೋಣ, ಹೋಗೋಕ್ಕಾಯ್ತದ ನಾವು ತಿರ್ಗಾ. ಸರಿ ಗೌಡ್ರೆ, ಬರ್ತೀನಿ ನಾನು. ಹ್ಞೂ ಸರಿ ಶಮಣ್ಣ, ಆಯಿತು, ಹೋಗ್ಬಿಟ್ಟು ಬನ್ನಿರಿ, ಯಾವತ್ತಕ್ಕೂ ತಿಳಿಸ್ತೀನಿ ಕಣ.
ಅಪ್ಪ, ಯವ್ವ, ಹೆಂಗ್ ನೋಡ್ತೀರ ಗೊತ್ತೇ ಇವನು ಹುಡುಗಿನ?
ಏಯ್, ಹೆಂಗೆ ನೋಡ್ತಿದೆ? ನೋಡ್ಬಂಗೆ ಕಣೆ ನೋಡಿದ್ದು, ಸುಮ್ಮನಿರಿ ಯಾಕ? ಸಾಕು ನಿಲ್ಸ್ರಿ ನಿಮ್ಮಿಬ್ರದುವೆ.
ಮಗ ನಡಿ, ಹೊಟ್ಟೆಗೆ ಏನಾರ ಮಾಡ್ಕೊಳುವ, ವಡೆ ಗಿಡೆ ಹಾಕೊಂಡು ಈ ಹಿಟ್ಟನ್ನ ಮಾಡ್ಕೊಳುವ ನಡಿ. ಯವ್ವ, ನೀನು ಯಾವ ವಡೆನೂ ಬೇಡ, ಏನು ಬೇಡ, ನಾನು ಒಯ್ತೀವಿ ಕಣ. ನಿಂಬೆಣ್ಣಿದ್ರೆ ಒಸಿ ಸರ್ಬತ್ ಮಾಡು, ಕುಡ್ಕೊಂಡು ಒಯ್ತೀವಿ. ಯಾವ ಹೊಟ್ಟೆಗೂ ಬೇಡ, ವಡೆನೂ ಬೇಡ, ಏನು ಬೇಡ, ನಮ್ಮ ಕೆಲಸ ಅವೇ ಕಣ.
ಯಾಕಂಗ ಆ ಥರ ನಾಷ್ಟ ಮಾಡ್ಕೊಬಂದಿರೋದೇನೋ? ಹೊಟ್ಟೆಗೆ ಊಟ ಗೀಟ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಕೊಂಡು ಹೋಗೋರಂತೆ, ಸುಮ್ಮನಿರು. ಅಳಿಯಾನು ಬಂದವ್ರೆ, ನೀನು ಇವೆ ಸಂಜೆ ಮೇಲೆ ಹೋಗೋರಂತೆ. ಏ ಇಲ್ಲಮ್ಮವ, ತೋಟಕ್ಕೆ ನೀರು ತಿರ್ಗಿಸ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. 9 ಗಂಟೆಗೆ ಕರೆಂಟ್ ಬಂದಿರ್ತದೆ, ನೀರು ಎಲ್ಲೆಲ್ಲಿ ಹೋಯ್ತಾ ಇರ್ತಾವೋ, ಕಟ್ಟೆ ಹೊಡೆದಿಲ್ಲ ನೋಡಬೇಕು. ದನಕರುಗಳು ಮನೆ ತಾವಿರ್ತವೆ, ಹೋಯ್ತೀವಿ ಬಿಡಿ. ಹುಡುಗರುಗಳು ಸ್ಕೂಲ್ಗೆ ಹೋಗವೆ, ಬರ್ತೀವಿ ಇನ್ನೊಂದು ದಿನ. ಅದೇ ಕೇಳ್ಬಿಟ್ಟು ಹೇಳ್ ಕಳಿಸ್ತೀನಿ, ನಾನೇ ಬರ್ತೀನಿ ಚಿಕ್ಕುಡಪ್ಪನ್ನ. ಇಲ್ಲಾಂದ್ರೆ ಇವಾಗ ಹೋಗುವಾಗ ಬಸ್ಗೆ ಹಂಗೆ ಗಂಗೋಡಿಲಿ ಹೇಳ್ಬಿಟ್ಟು ಕೇಳ್ಕೊಂಡು ನಾಳೆಗೆ ಯಾವತ್ತಿಗೂ ಹೇಳ್ತೀನಿ ಬಿಡ್ರಿ. ಹೋಗೋಕ್ಕಾಯ್ತದೆ, ಬರೋಕ್ಕಾಯ್ತದೆ. ಹ್ಞೂ ಸರಿ ಆಯಿತು, ಹಂಗೆ ಮಾಡಿರಿ. ಹೋಗಿ ಬಿರ್ಬಿನ್ನೆ ಸರ್ಬತ್ ಮಾಡಿಕೊಡು.
ಬಾ ಮಗ, ಮಾಡವ. ಸರಿ ನಡಿ, ಮಾಡ್ ನಡಿ.
ನಸಿ ಹಳ್ಳಿ ಮರದಡೆ ಹೋಗಿದ್ದು ಬರ್ತೀನಿ. ದನ ಕರಿಗೆ ನೀರು ಕುಡಿಸಿ ಹುಲ್ಲಾಕಪ್ಪ. ಹ್ಞೂ ಸರಿ ಕಣಪ್ಪ, ಆಯಿತು. ಏನಪ್ಪ ಬಾಮೈದ, ಮದುವೆ ಗಂಡಾಗೋಯ್ತಿ, ರೆಡಿ ಆಗೋದೆ ಮದುವೆ ಆಗಕ್ಕೆ. ಸೋಮ್ನಿರಿ ಬಾವ, ರೇಗಿಸ್ಬೇಡಿ. ನಾನೇನು ರೇಗಿಸ್ತಾ ಇದ್ದೀನಿ, ಇರೋದು ಹೇಳ್ತಾ ಇದ್ದೀನಪ್ಪ. ಹ್ಞೂ, ನನಗೇನೋ ಹುಡುಗಿ ಒಪ್ಪಿಗೆ ಆಗೋಳೆ, ಚೆನ್ನಾಗದಪ್ಪ. ಹ್ಞೂ ಸರಿ ಆಯಿತು, ಕೇಳ್ಕೊಬಿಟ್ಟು ಹೇಳ್ತೀನಿ ನಾಳೆಗೆ ಬಂದು. ಹೆಸ್ರು ಬಲ ಬಂದರೆ ಅವ್ರನ್ನ ಕರೆದ್ಬಿಟ್ಟು ನಮ್ಮ ಮನೆ ಎಲ್ಲ ನೋಡ್ಕೊಂಡು ಹೋಗ್ಲಿ, ಆಮೇಲೆ ಮುಂದ್ಲದ್ ಮಾತಾಡೋಕ್ಕಾಯ್ತದೆ ಬಿಡಪ್ಪ. ಹ್ಞೂ ಸರಿ ಬನ್ನಿ, ಅದೆಲ್ಲ ಬರ್ಕೊಟ್ಟನು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ.